ಈಗ ನಾವು ಬರಬೇಕಾದ್ರೆ ನಮಗೆ HS Doreswamy ಅವರು, ಗೌರಿ ಲಂಕೇಶು ಮತ್ತು AK Subbaiah ಅವರು ನಮ್ಮ ಜೊತೆಗಿದ್ದರು. ಆ ಭರವಸೆ ಮೇಲೆ ನಾವು ಏನಂದರೆ, ನಮಗೆ ಅವಾಗ ಗೌರ್ಮೆಂಟ್ ಹೇಳಿರೋದೇನೆಂದರೆ ನಿಮ್ಗೊಂದು 6 ತಿಂಗಳಲ್ಲಿ ಕೇಸ್ ಮುಗಿಯುತ್ತೆ ಅಂತ ಹೇಳಿದ್ರು. ನಾವು ಅವಾಗೇನು ಹೇಳಿರೋದಂದರೆ, ಸದ್ಯಕ್ಕೆ ನಮಗೇನು ಬೇಡ, 6 ತಿಂಗಳಲ್ಲಿ ಕೇಸ್ ಮುಗಿಯೋದಾದರೆ ಮತ್ತು ಅವಶ್ಯಕತೆ ಬಿದ್ದಾಗೆ ನಾವು ತೊಗೊಳ್ತೀವಿ ಅಂತೇಳಿ ಬರೆದು ಕೊಟ್ಟಿದ್ದೀವಿ ಅವಾಗೆ. ಬಟ್ ಇದಾಗಿರೋದೇನು 6 ತಿಂಗಳಲ್ಲ, ಇದು 6 ವರ್ಷ 7 ವರ್ಷ ಆದರೂ ಕೂಡ ಮುಗ್ದಿಲ್ಲ. ಈಗ ಕನ್ಯಾಕುಮಾರಿದವಳು ಇನ್ನೂ 8 ವರ್ಷ ಆಯಿತು, ಇನ್ನೂ ಜೈಲಲ್ಲಿದ್ದಾಳೆ. ಮಗು 5 ವರ್ಷ ಆದಮೇಲೆ ಈಗ ಹೊರಗಡೆ ತಂದು ಸ್ಕೂಲಿಗೆ ಸೇರಿಸಿದ್ವಿ. ಬಟ್ ಏನಂದರೆ ಸರ್ಕಾರಗಳು ಈಗ ಅವ್ರು ಏನು ಹೇಳ್ತಿದ್ದಾರೆ, ನೀವು ಅಲ್ಲಿ ಅದನ್ನು ಇದು ಮಾಡೋಕ್ಕಾಗಲ್ಲ, ಇಲ್ಲಿ ಬಂದರೆ ನೀವು ಅದನ್ನು ಮಾಡ್ಬೋದು, ಜನಪರ ಚಳವಳಿಯನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಏನಂದರೆ ಇಲ್ಲಿ ಬಂದರೆ ಖಂಡಿತ ಪ್ರಾಬ್ಲಮ್ ಇದೆ. ಯಾಕಂದರೆ ಅವ್ರ ಕೇಸ್ಗಳು ಮುಗಿಯೋಕ್ಕೇ ಒಂದು 8-10 ವರ್ಷ ಹೋಗುತ್ತೆ. ಮತ್ತು ಅವ್ರು ಬರೇ ಬಾಡಿಗೆ ಕಟ್ಕೊಳ್ಳೋಕ್ಕೆ, ಅವ್ರು ಓಡಾಡೋಕ್ಕೆ ತುಂಬ ಫೇಸ್ ಮಾಡಬೇಕಾಗತ್ತೆ. ನಾವು ಫೇಸ್ ಮಾಡೋದನ್ನು ಅವ್ರ ಗಮನದಲ್ಲಿದೆ. ಬಟ್ ಅವರೆಲ್ಲ ನಿರ್ಧಾರ ತೊಗೊಂಡು ಅದನ್ನೆಲ್ಲ ಮಾತಾಡಿಬಿಟ್ಟೆ ನಿರ್ಧಾರ ತೊಗೊಂಡಿದ್ದೀವಿ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇದು ಸ್ವಾತಂತ್ರ್ಯ ಇದೆಯಲ್ಲ, ಇದಕ್ಕೆ ನಾವು ಅಧಿಕಾರ ಹಸ್ತಾಂತರ ಅಂತ ಹೇಳ್ತೀವಿ. ಈ ಸ್ವಾತಂತ್ರ್ಯ ಅಂತ ನಾವು ಕರೆಯೋದೇನೇ ಇಲ್ಲ ಇದಕ್ಕೆ. ಫಸ್ಟ್ ಆಫ್ ಆಲ್ ಈ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದ್ರ ಬಗ್ಗೆ ನಮಗೆ ಇದು ಬಡವ್ರ ಪರವಾಗಿಲ್ಲ ಅನ್ನೋದು ನಮಗೆ ಈ ನಿಜವಾಗಿ ಗೊತ್ತಾಗಿರೋಂಥದ್ದು. ಇವಾಗೆಲ್ಲ ನೀವು ಹೇಳಿದಾಗೆ ಜೈಲ್ಗಳಿರೋಂಥ ಎಲ್ಲಿರೋರು ಯಾರು ಕೋಟ್ಯಾಧೀಶರ ಮಕ್ಕಳು, MLA, MP ಮಕ್ಕಳು ಯಾರೂ ಇಲ್ಲ ಅಲ್ಲಿ. ಅಲ್ಲಿ ಇದ್ದಿರೋರು ಏನಂದರೆ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಕೆಲ ಹೋರಾಟಗಳು ಮಾಡಿರೋದು. ಅದು ಬಿಟ್ಟರೆ ನಿಮಗೆ ಪಿಕ್ ಪಾಕೆಟು, ಜೀವನಕ್ಕೋಸ್ಕರ ಏನೋ ಮಾಡ್ದಂಥವ್ರು, ಕಳ್ತನ ಚಿಕ್ಕ ಪುಟ್ಟದ್ದು, ಬದುಕಿಗೋಸ್ಕರ ಏನೋ ಮಾಡ್ದಂಥವ್ರೆ ಎಲ್ಲ ಒಳಗಡೆ ಇದ್ದಾರೆ. ಆದರೆ ಯಾರು ನಿಜವಾಗ್ಲೂ ಒಳಗಡೆ ಇರಬೇಕಾಗಿತ್ತು ಅವ್ರು ಹೊರಗಡೆ ಇದ್ದಾರೆ. ಯಾರು ಹೊರಗಡೆ ಇರಬೇಕಾಗಿತ್ತೋ ಅವ್ರಿಗೆ ಒಳಗಡೆ ಆಗಿದ್ದಾರೆ. ಮಾಧ್ಯಮಗಳನ್ನ ನಿಯಂತ್ರಣ ಮಾಡ್ತಾ ಇರೋರು ಯಾರು? ಈಗ ನಡೆಸ್ತಾ ಇರೋರು ಯಾರು? ಮಾಧ್ಯಮಗಳು, ಇಲ್ಲಿದ್ದ ಕಾರ್ಪೊರೇಟರ್ಗಳು ಎಲ್ಲ ಬ್ರಾಹ್ಮಣೀಯ ಇದನ್ನು ಇದು ನಡೆಸ್ತಾ ಇದೆ. ಈಗ ಅದ್ರ ಬಗ್ಗೆ ನಾವು ನಿರೀಕ್ಷೆ ಇಟ್ಕೊಳ್ಳೋಕ್ಕೆ ಆಗಲ್ಲ. ಈಗ ಅವರು ಅವರಿಗೆ ಗೊತ್ತಿಲ್ಲದೆ ಮಾಡ್ತಾ ಇರೋಂಥದ್ದಲ್ಲ ಇದು. ಈಗ ಅವ್ರಿಗೆ ನಾವು ಕಿವಿ ಮಾತು ಹೇಳೋಕ್ಕೆ, ಅದು ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ಇದೇನು ಗೊತ್ತಿಲ್ಲದೆ ಮಾಡ್ತಾ ಇರೋಂಥದ್ದಲ್ಲ. ಅವರು ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಏನು ಹೇಳೋಕ್ಕಾಗುತ್ತೆ ನಾವು?
ಪ್ರಜ್ಞಾಪೂರ್ವಕವಾಗಿ ಮಾಡ್ತಿರೋದು.
ಇದು ಜನ ಚಳವಳಿಗಳನ್ನೇ ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಅಷ್ಟೇ ಬಿಟ್ಟರೆ ಇನ್ನು ಬೇರೆ ದಾರಿಗಳಿಲ್ಲ. ಇದೆಲ್ಲರಿಗೂ ಗೊತ್ತಿರೋಂಥದ್ದು. ಇವಾಗ ಮಾಧ್ಯಮಗಳು ಎಲ್ಲ ಕೂಡ ಇವಾಗ ಏನಂದರೆ ಕಾರ್ಪೊರೇಟು ಮತ್ತು ಬ್ರಾಹ್ಮಣ್ಯ ಇದು ಮತ್ತು ಸರ್ಕಾರ ಹೇಳಿರೋದನ್ನು ಅವರು ಪ್ರತಿ ಯಾವುದೋ ಒಂದು ಮಾತಾಡಿರೋದನ್ನು ದೊಡ್ಡ ಇಶ್ಯೂ ಮಾಡ್ತದೆ. ಜನ ದಿನನಿತ್ಯ ಬದುಕಿಗೋಸ್ಕರ ಹೋರಾಟ ಮಾಡ್ತಾರೆ, ಆ ಇಶ್ಯೂನೇ ಆಗಲ್ಲ. ಇದೆಲ್ಲ ಮಾಧ್ಯಮಗಳಿಗೆ ಗೊತ್ತಿಲ್ಲ ಅಂತಲ್ಲ. ಇದನ್ನು ಮಾಧ್ಯಮಗಳು ಆ ಕಾರ್ಪೊರೇಟ್ ಸೇವೆ ಮಾಡ್ತಾ ಇರೋದ್ರಿಂದ ಅವ್ರು ಅದಕ್ಕೆ ಅದು ಇಂಟ್ರೆಸ್ಟ್ ಇಲ್ಲ ಅವರಿಗೆ. ಈಗ ನಾವು ಹೇಳಿದ ತಕ್ಷಣ ಏನೋ ಮಾಡ್ತಾರಾ? ಮಾಡಲ್ಲ ಅವರು. ಯಾಕೆಂದರೆ ಅದ್ರ ಹಿತಾಸಕ್ತಿನೇ ಇಲ್ಲ. ಅದ್ರ ಹಿತಾಸಕ್ತಿ ಏನಿದೆ, ಇಲ್ಲಿದ್ದ ಬಂಡವಾಳಶಾಹಿಗಳು, ಇಲ್ಲಿ ಕಾರ್ಪೊರೇಟ್, ಇಲ್ಲಿ ಅಧಿಕಾರಶಾಹಿಗಳನ್ನ ಅವ್ರ ಸೇವೆ ಮಾಡೋಕ್ಕಿರೋಂಥದ್ದು ನಾನು ಹಂಗೆ ಅನ್ಕೊಳ್ತಾ ಇರೋದು. ಅವ್ರ ಸೇವೆ ಮಾಡೋಕ್ಕಾಗಿಯೇ ಇದೀವಿ ಅನ್ನೋದು ಅವ್ರ ಮೈಂಡ್ ಸೆಟ್ಟಲ್ಲಿದೆ. ಹಾಗಾಗಿ ಅವ್ರ ಕೆಲಸನ ಅವ್ರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಬಟ್ ಯಾರು ಮಾಡಬೇಕಾಗಿತ್ತು, ಯಾವ ಕೆಲಸ ಮಾಡಬೇಕಾಗಿತ್ತು ಅವ್ರು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದರೆ ಅವರು ಅದಕ್ಕೆ ಎಲ್ಲ ಮೀಡಿಯಾಗಳು, ಎಲ್ಲ ಪತ್ರಿಕೋದ್ಯಮ ಏನಾಗಿದೆ, ಈ ಬಂಡವಾಳಶಾಹಿ ವ್ಯವಸ್ಥೆಯನ್ನು, ಈ ಭೂಮಾಲೀಕ ವ್ಯವಸ್ಥೆನ, ಈ ಸರ್ಕಾರದಲ್ಲಿರೋಂಥ ಇದ್ರ ಯಾರು ಮಾತಾಡ್ತಾನೆ ಇಲ್ಲ, ಪ್ರಾಬ್ಲಮ್ಸ್ಗಳು ಮಾತಾಡ್ತಾನೆ ಇಲ್ಲ, ಯಾರು ಬಾಯಿನೇ ಬಿಡ್ತಾ ಇಲ್ಲ. ಆ ಧರಣಿಗಳು ನೀವು ನೋಡ್ತೀರಾ ಇದರಲ್ಲಿ ಬೆಂಗಳೂರಲ್ಲಿ ದಿನನಿತ್ಯಗಳು ಧರಣಿಗಳು ಆಗ್ತಿರ್ತವೆ, ದಿನನಿತ್ಯ ಪ್ರಾಬ್ಲಮ್ಸ್ಗಳು ಇರ್ತವೆ. ಅದು ಒಂದು ಹೆಡ್ಲೈನ್ಸ್ಗಳು ಬರಲ್ಲ. ಯಾರೋ ಒಬ್ಬ MLAನೋ, ಯಾರೋ ಒಬ್ಬ MPನೋ, ಕಾರ್ಪೊರೇಟರ್ ಏನೋ ಮಾಡೋದಂದ್ರೆ ಅದು ದೊಡ್ಡ ಪೇಪರಲ್ಲಿ ಬರ್ತಾ ಇರುತ್ತೆ.
ನನ್ನ ಮಗಳು ಮದ್ವೆ ಆದ್ರೆ ಸಾಕು, ಎಲ್ಲ ಮೀಡಿಯಾಗಳು 24x7 cover ಮಾಡ್ತಾರೆ.
ಹಾಂ, ಹೌದು ಹೌದು, ಒಂದು ಬರ್ತ್ಡೇಗೆ ಇದೆಲ್ಲ ಮಾಡಬೇಕಾಗಿರೋಂಥಲ್ಲ, ಒಂದು ಬರ್ತ್ಡೇಗೆ, ಒಂದು ವೆಡ್ಡಿಂಗ್, ಇದಕ್ಕೆಲ್ಲ ದೊಡ್ಡದಾಗಿ ಇದು ಮಾಡ್ತಾರೆ. ಅಂದರೆ ಈ ವ್ಯವಸ್ಥೆ ಇರೋದೇ ಏನಂದರೆ ಮೇಡಮ್, ಈ ವ್ಯವಸ್ಥೆಗೆ ಏನಂದರೆ ಇದನ್ನೆಲ್ಲನೂ ಕೂಡ ಮರೆಮಾಚ್ಬೇಕನ್ನೋದೇ ಅದು. ಈ ಪತ್ರಿಕಾ ಮಾಧ್ಯಮ ಆಗಿರೋ, ಈಗ TV ಮಾಧ್ಯಮಗಳು ಎಲ್ಲನೂ ಕೂಡ ಏನಂದರೆ ಇದನ್ನು ತೋರಿಸ್ಬಾರ್ದಂತ ಅವರು ಅವ್ರ ಮನಸ್ಸಲ್ಲಿದೆ ಮತ್ತು ಮಾಡ್ತಾ ಇರೋದು ಅದನ್ನೇ ಅವರು. ಹಾಗಾಗಿ ಅವ್ರ ಬಗ್ಗೆ ನಾವು ನಿರೀಕ್ಷೆಯನ್ನು ಜಾಸ್ತಿ ಇದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳ್ತಾ ಇರೋದೇನೆಂದರೆ ಈ ದಾರಿಯನ್ನು ಇನ್ನೂ ಜಾಸ್ತಿ ದಿವಸ ನಡೆಯಲ್ಲ ಅನ್ನೋದು ನಾನು ಮಾಧ್ಯಮದವ್ರಿಗೆ ಹೇಳ್ತಿದ್ದೀನಿ. ಏನಂದರೆ ಜನರು ಎಚ್ಚೆತ್ಕೊಳ್ತಾ ಇದ್ದಾರೆ, ನೀವು ಮಾಡೋದಕ್ಕೆ ಎಲ್ಲದಕ್ಕೂ ಹ್ಞೂ ಅನ್ನೋ ಥರ ಹಿಂದೆ ಇತ್ತು. ಬಟ್ ಇವಾಗ ಏನಂದರೆ ಪ್ರಶ್ನೆ ಮಾಡ್ತಾರೆ. ಅವಾಗ ಆ ಪ್ರಶ್ನೆ ಮಾಡಿ ನಿಮ್ಮನ್ನು ಬೀದಿ ಎಳೆಯೋಕ್ಕಿಂತ ಮುಂಚೆ ನೀವೇ ಬಂದು ಜನರ ಪ್ರಾಬ್ಲಮನ್ನು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಜೀವನ ತುಂಬ ಕಷ್ಟ ಮೇಡಮ್. ಯಾಕಂದರೆ ಈಗ ನೋಡಿ, ಕೋರ್ಟ್ಗಳಿಗೆ ಹೋಗಬೇಕು. ನಮ್ಮ ಬಳ ಸಂಗಾತಿ ರಿಜ್ವಾನ ಬೇಗಮ್ ಅಂತೇಳಿ, ಅವಳಿಗೆ 7 ವರ್ಷದಿಂದ ಕೋರ್ಟ್ಗಳು ನಿನ್ನೆ ಅಷ್ಟು ಮುಗ್ದಿದೆ. ಈ ಕೋರ್ಟ್ಗಳು ಬರಬೇಕು, ಬಸ್ ಚಾರ್ಜು ಮತ್ತು ಲಾಯರ್ ಫೀಸು ಮತ್ತು ಇದೆಲ್ಲ ಮನೆ ಬಾಡಿಗೆ ಕಟ್ಕೊಂಡು ಇದೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಬಟ್ ನಾವೇನು ಅನ್ಕೊಂಬಂದಿರೋದಂದರೆ, ನಾವು ಇಲ್ಲಿ ಹೊರಗಡೆ ಸಮಾಜದಲ್ಲಿ ನಾವು ಏನೋ ಮಾಡ್ಬೋದು ಹಂಗೆ ಅನ್ಕೊಂಬಂದಿರೋದು. ಬಟ್ ಈ ಪ್ರಪಂಚನೇ ಬೇರೆ ಇದೆ. ಈ ವ್ಯವಸ್ಥೆಯಲ್ಲಿ ಏನಂದರೆ ನಾವು ಫಸ್ಟ್ ನಮ್ಗೆ ನೀಡ್ಸ್, ನಮ್ಮ ಮೂಲಭೂತ ಇದುಗಳು ಇರ್ಬೇಕು ನಮಗೆ, ಅವಾಗ ನಾವು ಏನಾದರೂ ಮಾಡೋಕ್ಕಾಗುತ್ತೆ. ಈ ಸರ್ಕಾರ ಅದನ್ನು ಮೂಲಭೂತ ಹಕ್ಕುಗಳನ್ನೇ ಕೊಡದೆ ಹೋದರೆ ಅದು ಇನ್ನೊಂದು ಏನಂದರೆ ಇನ್ನೊಂದು ಅತಿರೇಕಕ್ಕೆ ಇದಕ್ಕೆ ಹೋಗುತ್ತೆ, ಹಂಗಾಗುತ್ತೆ ಮೇಡಮ್. ಪರಶುರಾಮ್ ಅಂತೇಳಿ. ಹಾಂ.